ಬೆಳಕನ್ನು ಇಟ್ಕೊಂಡು ಹಾಗೆ ಯಾರು ಕಷ್ಟ ಅಂತ ಬಂದ್ರೆ ಬರೀ ಪ್ರಶಸ್ತಿ ಕೊಡೋದಕ್ಕೆ ಮಾತ್ರ ಮೀಸಲಾಗಿರದೆ ಇವತ್ತು ಈ ಸಂಸ್ಥೆ ಹಲವಾರು ಆ, ದೀನ ದಲಿತರಿಗೆ ಮತ್ತೆ ಯಾರು ತುಂಬಾ ಕಷ್ಟದಲ್ಲಿದ್ದಾರೆ ಅಂತವ್ರು ಗುರುತಿಸಿ ನಮ್ಮ ಕೈಲಾದಂತ ಒಂದು ಸಹಾಯವನ್ನ, ಒಂದು ಸ- ಒಂದು ಅಳಿಲು ಸೇವೆಯನ್ನ ನಾವು ಇವತ್ತು ಕೊಡ್ತಾ ಇದೀವಿ. ದಯಮಾಡಿ ಆ, ಇವತ್ತು ಮಾಂತೇಶ್ ಅನ್ನೋ ಒಂದು ಹುಡುಗ ಚಿತ್ರ ನೋಡ್ಬೋದು, ತುಂಬಾ ಎರಡೂ ಕಿಡ್ನಿ ಫೇಲ್ ಆಗಿ ಪಾಪ ಅವ್ರ ತಂದೆ ಅವರೇ ನಂಬ್ಕೊಂಡಂತ ಹುಡುಗ ಇವತ್ತು ಅವ್ರ ಜೀವನ ಆರ್ಥಿಕವಾಗಿ ತುಂಬಾ ದುಸ್ಥಿತಿ ಕಂಡು ಬಂದ ತಕ್ಷಣ ನಾವು ಅವ್ರನ್ನ ಇವತ್ತು ಕರೆಸಿ ನಮ್ಮ ಸಂಸ್ಥೆ ವತಿಯಿಂದ ಇವತ್ತು ಮಾಂತೇಶ್ ಅನ್ನೋ ಹುಡುಗರಿಗೆ ಇವತ್ತು ಹಾಸಿಗೆ ಮೇಲೆ ಮಲಗಿದ್ದಾನೆ. ಅವ್ರ ತಂದೆ ಮತ್ತು ಅವರು ತಮ್ಮ ಇವತ್ತು ಬಂದು ನಮಗೆ ಅವ್ರು ಕೇಳ್ಕೊಂಡಾಗ ನಮ್ಮದೇ ಅಂತ ಒಂದು ಇಷ್ಟು ಈ ಜನಗಳ ಮಧ್ಯೆ ನಾವು ಏನಾದ್ರು ಒಂದು ಸೇವೆ ಮಾಡಿದಾಗ ತಾವು ಕೂಡ ಇಲ್ಲಿರುವಂಥವರು ನಮ್ಮ ಕನ್ನಡಿಗರ ಹೃದಯ ತುಂಬಾ ಆ, ಈ ಥರ ಕಷ್ಟಗಳಿಗೆ ಸ್ಪಂದಿಸುತ್ತೆ ಅಂತ ಹೇಳಿ ನಾನು ಅವ್ರಿಗೆ ಇದು ಮಾಡಿದ್ದೀನಿ. ದಯಮಾಡಿ ಈ ಈ ಒಂದು ಮಾಂತೇಶ್ ತಂದೆ ಮುನಿರಾಜು ಅವರು ಬಂದು ಈ ಪ್ರಜಾಹಿತ ಸಂರಕ್ಷಣಾ ಸಂಸ್ಥೆ ವತಿಯಿಂದ ಈ ಒಂದು ಚೆಕ್ ಅನ್ನ ಪಡಿಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹದಿನೈದು ಸಾವಿರ ರೂಪಾಯಿಗಳ ಒಂದು ಚೆಕ್ ಅನ್ನ ಆ, ಇವತ್ತು ನಮ್ಮ ಪ್ರಜಾಹಿತ ಸಂರಕ್ಷಣಾ ಸಂಸ್ಥೆ ಇವತ್ತು ಆ ಆ ಒಂದು ಕಿಡ್ನಿ ಫೇಲ್ಯೂರ್ ಆಗಿ ಬಳಲ್ತಾ ಇರ್ತಕ್ಕಂಥ ಮಾಂತೇಶ ಹುಡುಗರಿಗೆ ಹದಿನೈದು ಸಾವಿರ ರೂಗಳಂತ ಚೆಕ್ ಅನ್ನ ಕೊಡ್ತಾ ಇದೆ. ನಾನು ಕೂಡ ದಯಮಾಡಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಏನಾದರೂ ಆಗು, ಮೊದಲು ನೀ ಮಾನವನಾಗು ಅಂತ ಆ, ನಮ್ಮ ಕವಿಗಳು ನುಡಿದಾಗೆ ನಮ್ಮಿಂದ ಏನಾದರೂ ಒಂದು ಅಳಿದ ಸೇವೆ ನಾವಿಂಥವ್ರಿಗೆ ನೀಡಿದಾಗೆ ಭಗವಂತ ನಮಗೆ ಎಲ್ಲೋ ಒಂದು ರೀತಿಯಲ್ಲಿ ಒಳ್ಳೇದಾಗುತ್ತೆ ತಿಳ್ಕೊಂಡು ದಯಮಾಡಿ ಬಂದು ಈ ಚೆಕ್ಕನ್ನ ಪಡಿಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮುನಿರಾಜು ಅವರು, ಮಾಂತೇಶ್ನ ಆ, ತಂದೆ ಮುನಿರಾಜು ಅವರು ಬಂದು ಈ ಒಂದು ಅಳಿದ ಸೇವೆನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಕಾರ್ಯಕ್ರಮದ ನಿಮಿತ್ತ ಹೊರಡಬೇಕಂತ ಕೇಳ್ಕೊಂಡಿದ್ದಾರೆ. ಮಾಂತೇಶ್ ಬೇಗ ಗುಣಮುಖನಾಗ್ಲಿ.